ಈ ಗೋಬಿ ಮಂಚೂರಲ್ಲಿ ಸಕ್ಕರೆ ಜಾಸ್ತಿ ಆಗಿಬಿಟ್ಟು ಸ್ವೀಟ್ ಜಾಸ್ತಿ ಆಗಿದೆ. ತುಂಬ ದಿವಸದ ಪ್ಲ್ಯಾನ್ ಇತ್ತು, ಹೇಗಾದ್ರೂ ಮಾಡಿ ಈ ಗೋಬಿನ ಲೈವ್ ಆಗಿ ರಿವ್ಯೂ ಮಾಡಬೇಕು ಅಂತ. ಪ್ಲೇಟ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಲ್ವಾ? ಆ್ಯಕ್ಚುಲಿ ಪಾನಿಪುರಿ ತರಬೇಕು ಅಂತ ಹೋಗಿದ್ದೆ, ಆದರೆ ದಾರಿನಲ್ಲಿ ಗೋಬಿ ಕಾಣಿಸ್ತು, ತುಂಬ ಹಸುವಾಗಿತ್ತು, ಇದನ್ನೇ ತೊಗೊಂಬಂದ್ಬಿಟ್ಟೆ. ಪರವಾಗಿಲ್ಲ, ರುಚಿಯಾಗಿ ಮಾಡಿದ್ದಾರೆ. ಹ್ಞೂ ಈ ಚೈನೀಸ್ ಫುಡ್ನಲ್ಲಿ ಎರಡೇ ಎರಡು ನನಗೆ ಇಷ್ಟ ಆಗೋದು, ಒಂದು ಚಿಲ್ಲಿ ಚಿಕನ್ನು, ಬಿಟ್ಟರೆ ಇದು ಗೋಬಿ. ಈ ಗೋಬಿನಲ್ಲಿ ಪೆಪ್ಪರ್ ಗೋಬಿ ಅಂತ ಹೇಳ್ತಾರಲ್ವ ಡ್ರೈ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
ಹೌದು ರೀ, ಈ ಫುಡ್ ವ್ಲಾಗ್ ಮಾಡೋರು ಪ್ಲೇಟ್ನ ಕಾಣಿಸೋ ಥರ ಅದೇ ಅದು ಅವರು ಅದು ಹೇಗೆ ರೆಕಾರ್ಡ್ ಮಾಡ್ತಾರೋ ಗೊತ್ತಿಲ್ಲ. ನಾನು ಟ್ರೈ ಮಾಡೋಣ ಇಲ್ಲಿ. ನೋಡಿ, ಹೀಗಿದೆ ಗೋಬಿ. ಕಲರೆಲ್ಲ ಚೆನ್ನಾಗಿದೆ, ಆದರೆ ನಂಗನ್ಸುತ್ತೆ ಸ್ವೀಟ್ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ. ಕರೆಕ್ಟಾ? ಹೌದು, ನೀವು ರೀಸೆಂಟಾಗಿ ಗೋಬಿ ಯಾವಾಗ ತಿಂದಿರಾ? ಹೇಳ್ಬೋದು, ಅದರಲ್ಲಿ ಏನು ತಪ್ಪೇನಿಲ್ಲ. ನಿಮ್ಮ ಹೆಸರು ಜಾಸ್ತಿ ಅಂದರೆ ನಿಮ್ಮ ಹೆಸರು ಕಾಣಿಸುತ್ತೆ. ನನಗೊಂದು ಅರ್ಥ ಆಗಿಲ್ಲ ರೀ, ಜನರು ಟೈಪ್ ಮಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ನೀವು ಟೈಪ್ ಮಾಡಿದರೆ ನಿಮ್ಮ ಹೆಸರು ಕಾಣಿಸುತ್ತೆ ಅಷ್ಟೇ, ನೀವು ಕಾಣಿಸಲ್ಲ. ಕಲರೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ನನಗೊಂದು ಡೌಟ್ ಇದೆ. ಈಗ ನಾನು ಮಾಡ್ತಾ ಇರುವಂಥ ಇಲ್ಲಿ ಈ ಲೈವು ಅದು ಯಾವ ಊರಿಗೆ ಹೋಗಿದೆ ಅಂತ ನನಗಂತೂ ಸ್ವಲ್ಪನೂ ಗೊತ್ತಿಲ್ಲ. ಹ್ಞೂ ಕಲರ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾನು ಕಲರ್ ಸರಿ ಕಾಣಿಸಲ್ಲ ಅಂತ ಪ್ಲೇಟಲ್ಲಿ ಕ್ಯಾಮ್ರಾ ತೋರಿಸಿಲ್ಲ. ಹ್ಞೂ ಆದರೆ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವೀಟ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಗೋಬಿನಲ್ಲಿ. ಹೌದು, ಗೋಬಿನ ಖಾರ ಇದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತಾ, ಸ್ವೀಟ್ ಇದ್ರೆ ಚೆನ್ನಾಗಿರುತ್ತಾ? ನನಗೆ ಖಾರ ಹುಳಿ ಇರಬೇಕು, ಸ್ವೀಟು ಇರಬೇಕು, ಸ್ವಲ್ಪ ಸಾಲ್ಟು ಇರಬೇಕು, ಆಗ ಚೆನ್ನಾಗಿರುತ್ತೆ. ಮೋಸ್ಟ್ಲಿ ಯಾರಿಗೂ ಫುಡ್ ಇಷ್ಟ ಇಲ್ಲ ಅನ್ಸುತ್ತೆ, ಹಾಗೆ ಎಸ್ಕೇಪ್ ಆಗ್ತಾ ಇದ್ದಾರೆ.
ಹೌದು, ಈ ಟೈಮಲ್ಲಿ ಯಾರಾದರೂ ಗೋಬಿ ತಿಂತಾ ಇದ್ದೀರಾ? ಯಾರಪ್ಪ ಇದು? ನಮಸ್ಕಾರ ರೀ, ಹಾಯ್. ರಾಮಣ್ಣರಾವ್ ಗುಪ್ಪಾಲ, ನಮಸ್ಕಾರ, ಹೇಗಿದ್ದೀರಾ? ಯಾವ ಊರು ನಿಮ್ಮದು? ನಿಮಗೆ ಫುಡ್ಡಲ್ಲಿ ಯಾವ ಫುಡ್ ಅಂದರೆ ತುಂಬ ಇಷ್ಟ ಹೇಳಿ. ನಾನು ಫುಡ್ ಇವತ್ತು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಫುಡ್ ಅಂದರೆ ಒಬ್ರಲ್ಲ ಒಬ್ಬರು ರಿಪ್ಲೈ ಮಾಡ್ತಾರೆ, ನಾಲ್ಕೈದು ಜನರ ಹತ್ರನಾದ್ರು ಮಾತಾಡ್ಬೋದಾ ಅಂತ. ಯಾಕಂದರೆ ಇದಕ್ಕಿಂತ ಮೊದಲು ನ್ಯೂಸ್ ಪೇಪರ್ ಮಾಡದೆ ಯಾರೂ ರಿಯಾಕ್ಷನ್ ಕೊಟ್ಟಿಲ್ಲ. ಇವತ್ತು ಪಾನಿಪುರಿ ತೊಗೊಂಬರ್ಬೇಕು ಅಂತ ಇದ್ದೆ. ನಿಮ್ಮ ಹೆಸರೇನು? ರಮಣರಾವ್ ಗೋಪಾಲ. ಅಂದರೆ ನಿಮ್ಮ ಹೆಸರು ನೋಡಿದರೆ ನೀವು ಆಂಧ್ರ ಪ್ರದೇಶದವರು ಅಂತ ಅನ್ನಿಸ್ತಾ ಇದೆ, ಆದರೆ ಯಾವ ಊರು ಅಂತ ಹೇಳಿ. ಇನ್ನು ಐದು ಜನ ನೋಡ್ತಾ ಇದ್ದಾರೆ, ನಿಮ್ಮದು ಯಾವ ಊರು ಅಂತ ಹೇಳಿ. ಹೌದು, ರೀಸೆಂಟಾಗಿ ಯಾವ ಫುಡ್ ಟ್ರೈ ಮಾಡಿರ ನೀವು? ಈಗ ಉತ್ತರ ಕರ್ನಾಟಕ ಆದರೆ ತುಂಬ ಜನ ಮೆಣಸಿನ್ಕಾಯಿ ಬಜ್ಜಿ, ಅವಲಕ್ಕಿ, ಮಂಡಕ್ಕಿ ಈ ಥರದ ಊಟಗಳನ್ನು ತಿಂತಾರೆ. ಬೆಂಗಳೂರಲ್ಲಿ ಅಂದರೆ ಎಲ್ಲ ಥರ ವೆರೈಟಿ ಫುಡ್ಗಳು ಸಿಗುತ್ತೆ. ಮೋಸ್ಟ್ಲಿ ಇವರು ಹಾಯ್ ಅಂತ ಟೈಪ್ ಮಾಡಿ ಹೋದ್ರು ಅನಿಸುತ್ತೆ. ಯಾರಪ್ಪ ಇದು? I am ruthless, ನಮಸ್ಕಾರ. ಯಾರಿದು? ಗೋಬಿ. ಯಾರಪ್ಪ ಇದು ಇಷ್ಟೊಂದು ಫಾರ್ಮಲ್ ಆಗಿ ಕನ್ವರ್ಸೇಷನ್ ನಡೆಸ್ತಾ ಇದ್ದಾರೆ? ಬನ್ನಿ, ನಾನು ಒಬ್ಬನೇ ತಿಂತಾ ಇಲ್ಲ, ನೀವು ಕೂಡ ಬನ್ನಿ, ಇಬ್ಬರು ಸೇರಿ ತಿನ್ನೋಣ. ನಾನು ಗೋಬಿ ತಿಂತಾ ಇದ್ದೀನಿ, ತೋರಿಸ್ಬೇಕಾಗಿದೆ.
ಹೇಗಿದೆ ಗೋಬಿ? ಹ್ಞೂ, ಮನೆಗೆ ಬಂದ್ಬಿಡಿ. ಸೀದಾ ಮನೆಗೆ ಬಂದ್ಬಿಡಿ. ಜಯದೇವ, ಜಯದೇವ. ಮೊದಲು ಚೆಕ್ ಪೋಸ್ಟ್ ಅಂತ ಕರೀತಾಯಿದ್ರು, ಈಗ ಆ ಏರಿಯಾಗೆ ಜಯದೇವ ಅಂತ ಕರೀತಾರೆ. ಹೌದು, ನಿಮಗೆ ಬೆಂಗಳೂರು ಅನಿಸುತ್ತೆ ನೀವು ಮಾತಾಡುವಂಥ ಶೈಲಿ ನೋಡಿದ್ರೆ. ಓ, ಹೆಬ್ಬಾಳನಾ? ಅದು ತುಂಬ ದೂರ ಆಗುತ್ತೆ. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಒಂದು ದಿನ ಬೇಕಾಗುತ್ತೆ. ಅಂದರೆ ಕಮ್ಮಿ ಅಂದರೆ ಒಂದು ನಾಲ್ಕು ಗಂಟೆ ಬೇಕು. ಹೌದು, ಯಾವ ಕಂಪ್ನಿನಲ್ಲಿ ವರ್ಕ್ ಮಾಡೋದು? ಆಫ್ ಸ್ಪ್ರಿಂಗಾ? ಈಗೇನು ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಥವಾ ರೆಸ್ಟ್ ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಇದ್ದೀರಾ, ಏನು ವಿಶೇಷ? I am your friend. ಹೌದು, ಯಾರು? ಡ್ಯೂಟಿ ಬೌಂಡ್ ಪರ್ಸನ್ ಯಾರಪ್ಪ ಇದು? ಹೌದು, ಈಗ ಎ- ಎಲ್ಲಿ ಕೆಲಸ ಮಾಡ್ತಾ ಇರೋದು? ಹೌದಾ? ಸರಿ ಬಿಡಿ. ಹಾಗಾದರೆ ಈಗ ಏನು ಮಾಡ್ತಾ ಇದ್ದೀರಾ?
ಅಂದರೆ ಈ ಕ್ಷಣದಲ್ಲಿ ವಾಕ್ ಮಾಡ್ತಾ ಇರೋದಾ ಅಥವಾ ನಡ್ಕೊಂಡು ಹೋಗ್ತಾ ಇರೋದಾ, ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇರೋದಾ, ಕೆಲಸ ಮಾಡೋ ಜಾಗದಲ್ಲಿ ಹಾಗೆ ನಿಂತ್ಬಿಟ್ಟು ಕೆಲಸ ವಾಚ್ ಮಾಡ್ತಾ ಇದ್ದೀರಾ? ಹೌದು, ಎಷ್ಟು ಜನ ಹುಡುಗರು ಇದ್ದಾರೆ ಈಗ ನಿಮ್ಮ ಹತ್ರ? ಎಷ್ಟು ಜನ ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ? ನಂಗಂತೂ ನಾಲ್ಕೈದು ಜನರ ಹತ್ರ ಮಾ ಮಾತಾಡೋಣ ಅಂತ ನಂದು ಪ್ಲ್ಯಾನು, ಆದರೆ ಯಾರೂ ನಿಲ್ತಾ ಇಲ್ಲ. ಏನು ಮಾಡುವೆ, ಕೊನೆಗೆ ಫುಡ್ ತೊಗೊಂಬಂದು ತಿನ್ಬೇಕಾಯ್ತು ನಾನು. ಹೌದಾ? ಏನು welcome ಅಂತ ಹೇಳ್ತಾ ಇದ್ದೀರಾ? ಏನು ವಿಶೇಷ? ಪಾರ್ಟಿ ಏನಾದರೂ ಕೊಡ್ತಾ ಇದ್ದೀರಾ? ಹೆಬ್ಬಾಳದಲ್ಲಿ ಯಾವಾಗಲೂ ಟ್ರಾಫಿಕ್ ಜಾಮ್ ಇರುತ್ತೆ, ಇವ್ ಇವಾಗಲೂ ಇದೇನಾ? ಹ್ಞೂ, ಕರೆಂಟ್ ಹೋಯ್ತು ರೀ. ಬಂತು. ಈಗ ಇಲ್ಲ ಬಾಸ್. ಓ, ಬ್ರಿಡ್ಜ್ ಮತ್ತೆ ಅಗೀತಾ ಇದ್ದಾರಾ? ಮಳೆ ಬಂದರೆ ಮಾತ್ರ ಹೆಬ್ಬಾಳದಲ್ಲಿ ತುಂಬ ಡೇಂಜರ್ ರೀ. ಅದು ಹೆಬ್ಬಾಳದಿಂದ ಹೈದರಾಬಾದ್ ಹೋಗುವಂಥದ್ದು ಸೈಡ್ನಲ್ಲಿ, ಹೆಬ್ಬಾಳದಿಂದ ಈ ಸೈಡು ಪರವಾಗಿಲ್ಲ, ಕರೆಕ್ಟಾ? ನಾನಾ ಮತ್ತು ಜಯದೇವ. ಇವತ್ತು ಕೆಲಸ ಆಯಿತಾ ನಿಮ್ಮದು?
ಹಾಂ ಹೌದು. ಹಾಂ ಹೌದು. ಹೆಬ್ಬಾಳದಿಂದ ಆ ಕಡೆ ಯಾವುದಾದ್ರೂ ಟೆಕ್ ಪಾರ್ಕ್ ಇದೆನಾ? ನಾನು ನೋಡಿರೋ ಪ್ರಕಾರ ಮಾನ್ಯತೆ ಟೆಕ್ ಪಾರ್ಕ್ ಇದೆ, ಆದರೆ ಅದು ಔಟರ್ ರಿಂಗ್ ರೋಡ್. ಹಾಂ ಹೌದು, ಅದು ಜಯದೇವ ಹಾಸ್ಪಿಟಲ್ನ ಈಗ ಜಯದೇವ ಅಂತ ಕರೀತಾ ಇದ್ದಾರೆ. ಆದರೆ ಮೊದಲೆಲ್ಲ ಆ ಏರಿಯಾಗೆ P T M check post ಅಂತ ಹೇಳೋರು, ಕರೆಕ್ಟಾ? ಏನೆಲ್ಲ ಮೆಸೇಜ್ ಎಲ್ಲ ಡಿಲೀಟೆಡ್ ಅಂತ ಬರ್ತಾ ಇದೆ. ನೂಡಲ್ಸ್ ಅಲ್ಲ, ಅದು ಗೋಬಿ. ಹ್ಞೂ.
ಹ್ಞೂ ಸಾಂಗಾ? ಸರಿ ಹೇಳಿ, ನಾನು ಪೂರ್ತಿ ಹೇಳ್ತೇನೆ. ನೀವು ಹೇಳುವಂಥ ಹಾಡು, ನೀವು ಹೇಳುವಂಥ ಕೊನೆಯ ಪದದವರೆಗೂ ನನಗೆ ಇವತ್ತು ಕೇಳೇ ಕೇಳಿ ಹೋಗಿ ಕೇಳ್ತೀನಿ. ಅದು ಎಂಥ ಪರಿಸ್ಥಿತಿ ಬಂದರೂ ಹಾಡು ಕೇಳೋದು ಮಾತ್ರ ಬಿಡಲ್ಲ. ಹೇಳಿ, ಬೇಗ ಹಾಡು ಹೇಳಿ. ಹೌದು, ನಿಮ್ಮದು ಏನು ಬಿಸ್ನೆಸ್ ಇದೆ? ಮೊದಲು ನೀವು ಹೇಳಿ, ಏನು ಮಾಡ್ತಾಯಿದ್ದೀರಾ ತಾವು? ಸದ್ಯಕ್ಕೆ ಇವಾಗ ತುಂಬ ಹಸುವಾಗಿತ್ತು, ಅದನ್ನು ತಿಂದ್ಬಿಟ್ಟು ಖಾಲಿ ಮಾಡಿದೆ. ಈಗ ತಾವು ಏನು ಮಾಡ್ತಾಯಿದ್ದೀರಾ? ಈಗ ಕರೆಕ್ಟಾಗಿ ಟೈಮ್ ಎಷ್ಟಿದೆ ಗೊತ್ತಾ? ಐದು ಇಪ್ಪತ್ತೊಂದು ಆಗಿದೆ. ಅಂದರೆ ಅಲ್ಲ ರೀ, ಏನೋ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಹುಡುಗರು ಇದ್ದಾರೆ ಹದಿನೈದು ಇಪ್ಪತ್ತು ಜನ, ಕೆಲಸ ಎಲ್ಲ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರ? ಅಂದರೆ ಬರೀ ಸುಳ್ಳ ಹೇಳಿದ್ದು? ಜಾಬ್ಗೆ ಟ್ರೈ ಮಾಡೋದಲ್ವ? ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ತುಂಬ ಕಂಪ್ನಿಗಳಲ್ಲಿ ಓಪನ್ ಓಪನಿಂಗ್ಸ್ ಇದೆ ಅಂತ ತೋರಿಸ್ತಾ ಇದ್ರು. ಹೆಚ್ಚು ಕಮ್ಮಿ ಇನ್ನೂರೈವತ್ತು ಕಂಪ್ನಿಗಳಲ್ಲಿ ಜಾಬ್ ಓಪನಿಂಗ್ಸ್ ಇದೆ ಅಂತ. ಹೌದು, ಈಗ ನಿಮಗೆ ಎಷ್ಟು ವಯಸ್ಸು? ಎಜುಕೇಷನ್ ಇಲ್ವಾ? ಆದರೂ ಕೂಡ ಸಿಗುತ್ತೆ, ಇಂಟರ್ವ್ಯೂ ಅಟೆಂಡ್ ಮಾಡಿ.
ಟ್ವೆಂಟಿ ಸೆವೆನ್ ಏಜ್ ಅಂದರೆ ಕಮ್ಮಿ ಅಂದರೂ ನಿಮ್ಗೊಂದು ಐದು ವರ್ಷ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಒಂದಲ್ಲ ಒಂದು ಫೀಲ್ಡಲ್ಲಿ, ಕರೆಕ್ಟಾ? ಅಂದರೆ ಜಾಬ್ ತುಂಬ ಸುಲಭವಾಗಿ ಸಿಗುತ್ತೆ. ನಾನು ನಿಮಗೆ ಒಂದು ಆ್ಯಪ್ ಹೇಳ್ತೇನೆ, ಅದರಲ್ಲಿ ಡೌನ್ಲೋಡ್ ಮಾಡಿ. ನಿಮಗೆ ನಿಮ್ಮದು ರೆಸ್ಯೂಮ್ ಹಾಕಿದರೆ ಬರೀ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಜಾಬ್ ಸಿಕ್ಬಿಡುತ್ತೆ. ಆ್ಯಪ್ ಹೆಸರು ಇಂಡೀಡ್ ಅಂತೇಳಿ, I N D double E D. ಈ ಆ್ಯಪ್ನಲ್ಲಿ ಡ ನೀವು ಮಾಡಿದರೆ ಬರೀ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ಇಂಟರ್ವ್ಯೂಗೆ ಕಾಲ್ ಬರುತ್ತೆ. ಅಂದರೆ ಬರೀ ಎರಡೇ ಎರಡು ದಿನದ, ಮೂರನೇ ದಿನದಲ್ಲಿ ನಿಮಗೆ ಆಫರ್ ಲೆಟರ್ ಸಿಕ್ಬಿಡುತ್ತೆ. ಅಷ್ಟು ಫಾಸ್ಟ್ ಇದೆ. ನೀವು ಏನು ಓದದೇ ಇದ್ದರೂ ಕೂಡ ಜಾಬ್ ಸಿಗುತ್ತೆ. ಆಮೇಲೆ ಇನ್ನೊಂದಿದೆ, ಪ್ರಧಾನಮಂತ್ರಿದು ಒಂದು ಪೋರ್ಟಲ್ ಇದೆ, ಅದನ್ನು ಆನ್ಲೈನಲ್ಲಿ ಸರ್ಚ್ ಮಾಡಿ. ಪ್ರಧಾನಮಂತ್ರಿ ಸ್ಕಿಲ್ಡ್ ಅಂತ ಏನೋ ಇದೆ ಅದು. ಆ ವೆಬ್ಸೈಟ್ನ ನೀವು ಚೆಕ್ ಮಾಡಿದರೆ ಅದರಲ್ಲಿ ನಿಮಗೆ ನನ್ನ ಪ್ರಕಾರ ಒಂದು ಆರು ತಿಂಗಳು ಟ್ರೈನಿಂಗ್ ಕೂಡ ಕೊಡ್ತಾರೆ. ಅದಕ್ಕೆ ಕ್ವಾಲಿಫಿಕೇಷನ್ನು, ಡಿಗ್ರಿ, ಸರ್ಟಿಫಿಕೇಟ್ ಯಾವುದು ಕೇಳಲ್ಲ. ನನಗಿಲ್ಲಿ ಟೈಪ್ ಮಾಡೋದಕ್ಕೆ ಆಪ್ಷನ್ ಇಲ್ಲ. ನಾನು ಸ್ಪೆಲ್ಲಿಂಗ್ ಹೇಳ್ತೀನಿ, ಟೈಪ್ ಮಾಡ್ಕೊಳ್ಳಿ. I N D double E D, Indeed ಅಂತೇಳಿ ಆ್ಯಪ್ ಹೆಸರು. I N D double E D, Indeed ಅಂತೇಳಿ. ಪೆನ್ ಹುಡುಕ್ಬೇಕು ಅಂತ ಇದ್ದೀನಿ, ಇರಿ ನೋಡೋಣ. I A ಅಲ್ಲ, I N N N for Nagpur ಅಂತ ಹೇಳ್ತಾರಲ್ವ ಅದು, ನಾಗರಾಜ್ ನವೀನ್ ಅಂತ ಹೇಳ್ತಾರಲ್ವ ಆ ಎನ್. ಸಿಗ್ತಾ ಸರ್ಚ್ ಮಾಡಿದ್ರ?
ನೀವೀಗ I A D double E D ಅಂತ ಮಾಡಿದ್ರಾ? ಇದು ಅಲ್ಲ, I N D double E D. ಬರೀ ಎರಡೇ ದಿನ ದಿವಸದಲ್ಲಿ ನಿಮಗೆ ಇಂಟರ್ವ್ಯೂ ಬರುತ್ತೆ, ಮೂರನೇ ದಿವಸದಲ್ಲಿ ನಿಮ್ಮದು ಫಸ್ಟ್ ಡೇ ವರ್ಕಿಂಗ್ ಡೇ ಆಗುತ್ತೆ. ಅಷ್ಟು ಸ್ಪೀಡಾಗಿ ರಿಯಾಕ್ಷನ್ ಕೊಡ್ತಾರೆ ಅಲ್ಲಿ. ಹೌದು, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರೋರೆಲ್ಲರೂ ಜಾಬ್ ಮಾಡ್ತಾ ಇದ್ದಾರಾ? ಅವರು ಯಾವ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ಇದ್ದೀರಾ ಅಥವಾ ಇಲ್ವಾ? ನನಗಂತೂ ಒಂದೂ ಗೊತ್ತಾಗ್ತಿಲ್ಲ.